ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತಿನ ಅಡುಗೆ ನಾನು ಜುಣಕ ತೊಗೊಂಬಂದನು, ಉತ್ತರ ಕರ್ನಾಟಕದ ಸ್ಪೆಷಲ್ ಜುಣಕ. ಇದು ಹೆಸರಿಟ್ಟಿನ ಜುಣಕ ಐತಿ. ನಾವು ಇದನ್ನು ಹೆಸರಿಟ್ಟು ಬೀಸಿ ಇಟ್ಕೊಂಡಿರ್ತೇವೆ. ಅದಕ್ಕೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ, ಹಸಿ ಖಾರ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ನಾನು ಇಲ್ಲಿ ಸ್ಪೆಷಲಾಗಿ ಶೇಂಗಾ ಕಾಳು ಹಾಕತ್ತೀನಿ. ನಾನು ಯಾವಾಗೂ ಜುಣ್ಕ ಮಾಡಿದ್ರು ಶೇಂಗಾ ಕಾಳು ಹಾಕಿ ಮಾಡ್ತೇನೆ. ಬೋಗಣಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕೊನಿ, ಅಂದ್ರೆ ಸ್ವಲ್ಪ ಜುಣ್ಕಕ್ಕೆ ಎಣ್ಣೆ ಹೆಚ್ಚಿಗೆನ ಹಾಕಬೇಕು, ಟೇಸ್ಟ್ ಆಗ್ತೈತಿ. ಸ್ವಲ್ಪ ಸಾಸ್ವೆ ಜೀರಿಗೆ ಹಾಕಿ ಕಾಸ ಜೀರಿಗೆ ಎಕ್ಸ್ಟ್ರಾ ಹಾಕೀನಿ. ಅವು ಚಟಪಟ ಸಿಡಿದ ಕೂಡಲೇ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣ ಎರಡೂ ಹಾಕೀನಿ. ಅಂದ್ರೆ ನೀವು ಟೊಮೆಟೊನ ಬೇಕಾದ್ರೆ ಹಾಕ್ಬೋದು, ಬ್ಯಾಡಾದ್ರೆ ಬಿಡ್ಬೋದು, ಆಪ್ಷನಲ್ ಐತದ. ಟೊಮೆಟೊನ ಹಾಕೋದ್ಲೇ ಇದ್ದಾರು ಒಬ್ಬೊಬ್ರು ಹುಂಚಿ ಹುಳಿನೂ ಹಾಕ್ತಾರು, ಲಿಂಬೆ ಹಣ್ಣು ಹಾಕ್ತಾರು, ಯಾವ್ದು ಬೇಕು ಅದನ್ನು ಹಾಕ್ಬೋದು. ನಾನು ಇವತ್ತು ಟೊಮೆಟೊನ ಹಾಕಿ ಮಾಡಿದೆನು. ಇದನ್ನು ಹಾಕಿ ಕಾಸ ಸ್ವಲ್ಪ ಶೇಂಗಾ ಕಾಳು ಹಾಕೊನಿ. ಸ್ವಲ್ಪ ಅದನ್ನು ಒಗ್ಗರಣೆ ಒಳಗೆ ಬೇಯಿಸಿ ಕಾಸ ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿಡ್ಬೇಕು. ಅಂದ್ರೆ ಟೊಮೆಟೊ ಅನ್ನೋದು ಲಘು ಬೈತೈತೆ ಅಂತ ಕಾಸ ಅದಕ್ಕೆ ಅರಿಶಿನ ಒಂದು ಸ್ವಲ್ಪ ಇಂಗಿನ ಪುಡಿ ಹಾಕಿ ಕಾಸ ಮತ್ತೊಮ್ಮೆ ಕೈ ಆಡ್ಸ್ಕೊಂತಿರ್ಬೇಕು. ನಾನು ಇದಕ್ಕೆ ಹಸಿ ಖಾರ ಒಂದು ಎರಡು ಚಮಚ ಹಾಕೀನಿ. ಒಬ್ಬೊಬ್ರು ಒಣ ಖಾರ ಹಾಕಿ ಮಾಡ್ಕೋತಾನಂದ್ರೂ ಮಾಡ್ಕೋಬೋದು. ಅಂದ್ರೆ ನಾನು ಇದು ಹೆಸರಿಟ್ಟಿನ ಜುಣಕನ ಹಸಿ ಖಾರ ಹಾಕಿದ್ರೆ ಟೇಸ್ಟ್ ಬರ್ತೈತಿ ಅಂತ ಕಾಸ ಹಸಿ ಖಾರ ಒಂದು ಎರಡು ಚಮಚೆ ಮತ್ತು ಒಂದು ಸ್ವಲ್ಪ ನೀರು ಹಾಕ್ಕೊಂಡು, ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೀರು. ಇದಕ್ಕೇನ ಹಿಟ್ಟು ನೀರು ಅಳತಿ ಮಾಡೋದೇನು ಇರಂಗಿಲ್ಲ. ನೀರು ಹಾಕಿ ಕಾಸ ಹಸಿ ಕೊತ್ತಂಬರಿ ಮತ್ತು ನಾನು ಅಡಿಗೆ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಾಸ ಅದನ್ನು ಕುದಿಯಾಕೆ ಬಿಟ್ನಿ. ಅದು ಹೆಸರು ಚಂದಗೆ ಕುದಿಬೇಕು. ಕುದಿಯುವಾಗ ನಾವು ಒಂದು ಸ್ವಲ್ಪ ಹಿಟ್ಟು ಒಂದೂವರೆ ಚಮಚದಷ್ಟು ಹಿಟ್ಟು ಹಾಕ್ಕೊಂಡು ನಾನು, ಅಂದ್ರೆ ಭಾಳ ದೊಡ್ಡದು ಚಮಚ ಏನಿಲ್ಲದ ಮೀಡಿಯಮ್ ಐತಿ. ಅದರಲ್ಲೇ ಹಾಕಿ ಕಾಸ ನಾವು ಕಡಗೋಲು ಸಹಾಯದಿಂದನೇ ಈ ರೀತಿ ಕಡಿಬೇಕು. ಒಬ್ಬೊಬ್ಬರ ನೀರಾಗ ಹಿಟ್ಟು ಕಲಿಸನು ಹಾಕ್ತಾರೋ, ಅದು ಆ ಪ್ರಕಾರ ಮಾಡ್ತಾರೋ, ನಾವು ಮಾತ್ರ ಹಿಂಗೆ ಮಾಡಿರ್ತೇನು. ಇದನ್ನು ಹಿಂಗೆ ಕ ಚಂದಗೆ ಕಡಿದ್ರೆ ಗಂಟು ಗಂಟು ಆಗಂಗಿಲ್ಲ. ನೀವು ಸ್ವಲ್ಪ ಹಿಂಗೆ ಚಮಚಲಿ ಅಗಳಾಡ್ಸನು ಮಾಡ್ತಾರೋ ಅದು ಗಂಟು ಗಂಟು ಆಗ್ತೈತಿ. ಒಬ್ಬೊಬ್ಬರು ಗಂಟು ಗಂಟು ಇದ್ದಿದ್ದನ್ನು ಟೇಸ್ಟ್ ಬೇಕಂತಿರ್ತಾರೋ ಆ ರೀತಿನೂ ಮಾಡ್ಕೋತಾರೋ. ನಾವು ಮಾತ್ರ ಹಿಂಗೆ ಮಾಡಿರ್ತೇವೆ. ಅದಕ್ಕೆ ಈ ರೀತಿ ಚಂದಗೆ ಕಡದ್ರೆ ಅದ ನಮ್ಗೆ ತೆಳ್ಳಗೆ ಚಲೋ ಆಗ್ತೈತಿ. ರೊಟ್ಟಿ ಜೋಡಿ, ತಣ್ಣಿ ರೊಟ್ಟಿ ಜೋಡಿ ಮತ್ತು ಜುನ್ಕಕ್ಕೆ ಎಲ್ಲ ಥರ ಹೊಂತೈತಿ. ನೀವು ರೊಟ್ಟಿ, ಚಪಾತಿ ಎಲ್ಲ ಥರ ಹೊಂತೈತಿ. ನಾವು ಇದನ್ನು ಜುಣ್ಕ ಯಾವಾಗ ಬೇಕಾದ್ರೂ ಮಾಡ್ಕೋಬೋದು. ಅಂದ್ರೆ ತಣ್ಣಿ ರೊಟ್ಟಿ ಜೋಡಿನೂ ಚಲೋ ಆಗ್ತೈತಿ, ಬಿಸಿ ರೊಟ್ಟಿ ಜೋಡಿನೂ ಚಲೋ ಆಗ್ತೈತಿ. ನಾವು ಇದಕ್ಕೇನು ಇದು ಇದು ಅಂತ ಏನು ಇರಂಗಿಲ್ಲ. ಮತ್ತು ಇದು ಒಂಥರ ಪಲ್ಯಕ್ಕೆ ಏನು ಇಲ್ದ್ರೂ ಹಿಟ್ಟಿತ್ತಂದ್ರೆ ನಮಗೊಂದು ತರಕಾರಿ ಅಥವಾ ಒಂದು ಸಾಂಬಾರು ಅನ್ನಕ್ಕೂ ಆಕ್ಕತಿ, ರೊಟ್ಟಿಗೂ ಆಗ್ತೈತಿ, ಎಲ್ಲ ಥರ ಆಗ್ತೈತಿ. ಈ ರೀತಿ ಮಾಡ್ಕೋಬೋದು. ಮತ್ತು ಹೆಸರು ಹಿಟ್ಟಿಂದು, ಕಡಲೆ ಹಿಟ್ಟಿಂದು ಜುಣ್ಕದ ಹಿಟ್ಟು ಬೀಸೋದು ನಾನು ಒಂದು ಸ್ವಲ್ಪ ವಿಡಿಯೋಗಳು ಇವಾಗ ಮಾಡಿಲ್ಲ, ಮಾಡಿ ತೋರಿಸ್ತೇನೆ ಅವನ್ನ. ಕಡಲೆಬೇಳೆ ಅಂದ್ರೆ ಬರೀ ಕಡಲೆಬೇಳೆ, ಕಡಲೆ ಹಿಟ್ಟು ಅಂದ್ರೆ ಬರೀ ಕಡಲೆಬೇಳೆ ಅಷ್ಟೇ ಬೀಸಿ ಮಾಡ್ತೀವಿ. ಅದು ಕಡಲೆ ಹಿಟ್ಟಿಂದ ಜುಣುಕು ವಡಿನೂ ಮಾಡ್ತೀವಿ. ಮತ್ತು ಇದು ಹೆಸರು ಹಿಟ್ಟಿಗೆ ಹೆಸರು ಹಿಟ್ಟು ಆಮೇಲೆ ಕಡಲೆ ಹೆಸರು ಕಾಳು ಮತ್ತು ಕಡಲೆಬೇಳೆ ಎರಡೂ ಕುಡಿಸಿ ಬೀಸಿ ಕಾಸ ಅದನ್ನೊಂದು ಹೆಸರಿಟ್ಟಿನ ಜುಣುಕ್ ಅಂತವು. ಇದರಲ್ಲೇ ಜುಣ್ಕದ ವಡಿನೂ ಮಾಡ್ತೇವೆ ನಾನು. ಇದನ್ನ ಏನು ಸಂಕ್ರಮಣ ಬಂತು, ಸಂಕ್ರಾಂತಿಗಂತೂ ನಮ್ಮಲ್ಲಿ ಭಾಳ ಥರ ವಿಶೇಷವಾದ ಅಡುಗೆಗಳು ಇರ್ತಾವೆ. ಅವನೊಂದು ಸ್ವಲ್ಪ ನಾನು ಮೊದಲೇ ಹಾಕ್ತಾನು, ನೀವು ಎಲ್ಲರೂ ಬೇಕಾದ್ರೆ ಮಾಡ್ಕೊಳ್ಳಂತ್ರೆ. ಅವನು ಒಂದೊಂದು ಒಂದೊಂದು ವಿಡಿಯೋಗಳು ಮಾಡಿ ಹಾಕ್ತಾನು. ಬಿಸಿ ರೊಟ್ಟಿ, ಬಿಸಿ ಜುಣುಕ, ಬೆಣ್ಣೆ ಇವತ್ತು ಭಾಳ ಟೇಸ್ಟ್ ಆಯಿತು. ಈ ರುಚಿ ಮಾತ್ರ ಭಾಳ ಬೆಸ್ಟ್ ಆಯಿತು. ಮತ್ತು ನೀವು ಜುಣುಕು ಜೋಡಿ, ಬಿಸಿ ಜುಣುಕು ಜೋಡಿ ತುಪ್ಪ ಬೆಣ್ಣೆ ಮಾತ್ರ ಬೆಸ್ಟ್ ಕಾಂಬಿನೇಷನ. ನಿಮ್ಮ ಎಲ್ಲ ವಿಡಿಯೋಗಳು ಚಲೋ ಬರತ್ತಾವ್ರಿ ಅಡುಗೆ ವಿಡಿಯೋಗಳು ಅಂತ ಎಲ್ಲರೂ ಅನ್ನತ್ತಾರು. ಎಲ್ಲರಿಗೂ ತುಂಬ ಧನ್ಯವಾದಗಳು. ನಿಮ್ಮ ಪ್ರೀತಿ ಸಹ ಎಲ್ಲ ಇದೇ ರೀತಿ ನನಗೆ ಸಪೋರ್ಟ್ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. ಮತ್ತು ನನ್ನೆಲ್ಲ ಅಡುಗೆ ವಿಡಿಯೋಗಳು ನೀವೆಲ್ಲರೂ ಇದೇ ರೀತಿ ಇಷ್ಟಪಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಇದೇ ರೀತಿ ನನಗೆ ಎಲ್ಲರೂ ಸಪೋರ್ಟ್ ಮಾಡಿರಿ. ತುಂಬ ಧನ್ಯವಾದಗಳು. Thank you.